ಗುಟ್ಕಾ ಇದೆ. ಆ ಗುಟ್ಕಾದ ಅವಶ್ಯಕತೆ ಏನಿದೆ ಹೇಳಿ? ಆ ಗುಟ್ಕಾದಿಂದ ಯಾವ ಜನರಿಗೆ ಉಪಕಾರ ಆಗುತ್ತೆ ಹೇಳಿ? ಆ ಗುಟ್ಕಾದಿಂದ ಯಾರಿಗೆ ಪ್ರಯೋಜನ ಆಗುತ್ತೆ ಹೇಳಿ? ಆದ್ರೆ ಆ ಗುಟ್ಕಾ ತಯಾರು ಮಾಡುವಂತವನು, ಆ ಗುಟ್ಕಾದ ಮಾರಾಟ ಮಾಡುವಂತ ಉದ್ಯಮದಾರ ಇಂದಾನೆ, ಆತ ಶ್ರೀಮಂತಿಕೆ, ಅವನಿ ಶ್ರೀಮಂತಿಕೆ ಸುಪ್ಪತ್ತಿಗೆಯಲ್ಲಿ ಆತ ಜೀವನ ಸಾಗಿಸ್ತಾ ಇದ್ದಾನೆ. ಆತನಿಗೆ ಯಾವುದೇ ಬೇಡಿಕೆಗಳಿಲ್ಲ, ಆತನಿಗೆ ಯಾವುದೇ ಬೇಡಿಕೆಗಳಿಲ್ಲ. ನಿರಂತರವಾಗಿ ಆತ 5 ರೂಪಾಯಿ ಇದ್ದಿದ್ದು 10 ರೂಪಾಯಿ ಮಾಡ್ತಾನೆ, 10 ರೂಪಾಯಿ ಇದ್ದಿದ್ದು 20 ರೂಪಾಯಿ ಮಾಡ್ತಾನೆ, ಮನಸ್ಸಿಗೆ ಬಂದ ಹಾಗೆ ಬೆಲೆ ನಿಗದಿಪಡಿಸ್ತಾನೆ, ಜನ ತಿಂತಾರೆ, ಆತ ಶ್ರೀಮಂತ ಆಗ್ತಾನೆ. ಅದಕ್ಕೆ ಜನರಿಗೆ ಅವಶ್ಯಕತೆ ಇಲ್ಲದೇ ಇದ್ರೂ ಸಹಿತ ಆತ ಶ್ರೀಮಂತ ಆಗ್ತಾ ಇದ್ದಾನೆ. ತಂಬಾಕು ಅವಶ್ಯಕತೆ ಇಲ್ಲ, ಬೀಡಿ ಸಿಗರೇಟು ಅವಶ್ಯಕತೆ ಇಲ್ಲ, ಸಾರ್ವಜನಿಕವಾಗಿ ಸಮಾಜಕ್ಕೆ ಜನರಿಗೆ ಬೇಕಾಗಿಲ್ಲ. ಆದ್ರೂ ಸಹಿತ ಅದನ್ನು ಉತ್ಪಾದನೆ ಮಾಡುವಂತವರು, ಅದನ್ನು ಮಾರಾಟ ಮಾಡುವಂತ ಉದ್ದಿಮೆದಾರ ಈ ದೇಶದಲ್ಲಿ ಶ್ರೀಮಂತಿಕೆ ಆಗ್ತಾ ಇದ್ದಾನೆ. ಈ ದೇಶದ ಆಡಳಿತದ ಚುಕ್ಕಾಣಿ ಹಿಡಿದಂತ ನಾಯಕರಿದ್ದಾರೆ, ಅವರಿಗೆ ಮಾನ್ಯತೆ ಕೊಡ್ತಾರೆ, ಗೌರವ ಕೊಡ್ತಾರೆ, ಅವ್ರ ಇನ್ಕಮ್ ಟ್ಯಾಕ್ಸ್ ಅನ್ನು ರಿಬೇಟ್ ಮಾಡ್ತಾರೆ, ಅವ್ರಿಗೆ ಏನೇ ಆದ್ರೂ ಉದ್ದಿಮೆ ಇದ್ರು ಸಹಿತ ಅವಕಾಶಗಳನ್ನು ಕಲ್ಪಿಸಿಕೊಡ್ತಾರೆ. ಆದ್ರೆ ನಾವು ಬೆಳೆಯುವಂತ ಪ್ರತಿಯೊಂದು ಬೆಳೆ ಈ ದೇಶದ ಸಮಸ್ತ ಜನತೆಗಾಗಿ, ಈ ದೇಶದ ಮಕ್ಕಳಿಗಾಗಿ, ಈ ದೇಶದ ಪ್ರಜೆಗಳಿಗಾಗಿದ್ದಾವೆ. ಆದರೂ ಸಹಿತ ಅವಶ್ಯಕತೆ ಇರುವಂತಹ ಎಲ್ಲ ಬೆಳೆಗಳನ್ನು ನಾವು ಬೆಳಿತೇವೆ. ಆದ್ರೂ ಸಹಿತ ನಮಗೆ ಮಾನ್ಯತೆ ಇಲ್ಲ, ಗೌರವ ಇಲ್ಲ, ಸ್ಥಾನಮಾನ ಬೇಡ. ನಮ್ಗೆ ನಮ್ಮ ಬೇಕು ಬೇಡಿಕೆಗಳನ್ನು ಈಡೇರಿಸಿಕೊಳ್ಬೇಕಾದ್ರೆ ನಾವು ಈ ರೀತಿ ಹಮಾಲರ ಹಾಗೆ ಅತ್ಯಂತ ಕ್ರೂರ ಮಟ್ಟದಲ್ಲಿ, ಕ್ರೌರ ಮಟ್ಟದಲ್ಲಿ ನಾವು ಬಿಸಿಲಲ್ಲಿ ಕುಳಿತುಕೊಳ್ಬೇಕು. ಅವ್ರು ಕರೆದಾಗ ನಾವು ಹೋಗ್ಬೇಕು, ಅವ್ರು ಕರೆದಾಗ ನಾವು ಕೇಳ್ಬೇಕು, ಅವ್ರು ಕರೆದಾಗ ನಾವು ಮಾತಾಡ್ಬೇಕು. ಎಷ್ಟು ದುರಾದೃಷ್ಟ ನೋಡಿ ನಮ್ದು. ನಾವು 46,000 ಅರ್ಜಿಗಳನ್ನು ಇದೆ, ಇಲ್ಲಿ ಹಾನಿಯಾಗಿದೆ, ಅತಿವೃಷ್ಟಿಯಿಂದ ಮಳೆ ಬೆಳೆಗಳು ಹಾನಿಯಾಗಿದ್ದಾವೆ ಅನ್ನೋದು ಇಡೀ ಆಡಳಿತ ನಡೆಸುವಂತ ಎಲ್ಲ ಅಧಿಕಾರಿಗಳಿಗೂ ಗೊತ್ತಿದ್ದಾವೆ ಮತ್ತು ಎಲ್ಲ ಮಂತ್ರಿಗಳಿಗೂ ಗೊತ್ತಿದೆ, ಎಲ್ಲ ಜನಪ್ರತಿನಿಧಿಗಳಿಗೂ ಸಹಿತ ಗೊತ್ತಿದೆ. 1.5 ತಿಂಗಳಾದ್ರೂ ಸಹಿತ ಯಾವುದೇ ಶಾಸಕ, ಯಾವುದೇ ಮಂತ್ರಿ ರೈತರನ್ನು ಕರೆದು, ರೈತರ ಪ್ರತಿನಿಧಿಗಳನ್ನು ಕರೆದು, ರೈತ ಮಹಿಳೆಯರನ್ನು ಕರೆದು ಏನು ಸವಾಲಿದೆ, ಏನು ಸಮಸ್ಯೆ ಇದೆ, ಏನು ಸಮಸ್ಯೆಯನ್ನು ನಾವು ಬಗೆಹರಿಸಿದ್ರೆ ರೈತರಿಗೆ ಉಪಕಾರ ಆಗುತ್ತೆ ಅನ್ನುವಂಥ ಸಲಹೆ ಸೂಚನೆಗಾಗಿ ಒಂದು ಸಭೆ ಕರೆದಿಲ್ಲ. ನಾವಾಗೆ ವಿನೂತನವಾಗಿ ವಿಭಿನ್ನವಾಗಿ ನಾವು ಹೋರಾಟ ಮಾಡ್ತೇವೆ ಅನ್ನುವಂಥದ್ದು ನಾವು ಡ್ಯಾಶ್ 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 ಇಟ್ಟಿದ್ದಕ್ಕಾಗಿ ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, 1:30ಗೆ ನಿಮ್ಗೆ ನಾವೆಲ್ಲ ಚಾಗಿ ತಿಂಡಿ ಎಲ್ಲಾ ಶಿರಾ ಉಪ್ಪಿಟ್ಟು ಹೊಡೆದು ನಾವು ಕರಿತೇವೆ, ಅವಾಗ ನಿಮ್ ಜೊತೆ ಚರ್ಚೆ ಮಾಡ್ತೇವೆ ಅಂತ.
ಸಭೆ ನಮಗೆ ನಿಜವಾಗಿಯೂ ಸಹಿತ ಪ್ರಜೆಗಳ ಬಗ್ಗೆ, ರೈತರ ಬಗ್ಗೆ, ರೈತರ ಕಷ್ಟ ಕಾರ್ಪಣ್ಯ ಬಳಕೆಗಳ ಬಗ್ಗೆ ಸ್ವಲ್ಪ ಆದ್ರೂ ಅವರಿಗೆ ಕಳಕಳಿ ಇದ್ದಿದ್ದೆ ಆದ್ರೆ ಸಭೆ ನಡೆಸುವುದಕ್ಕಿಂತ ಪೂರ್ವದಲ್ಲಿಯೇ, ಸಭೆ ಪ್ರಾರಂಭ ಮಾಡೋದಕ್ಕಿಂತ ಪೂರ್ವದಲ್ಲಿಯೇ ಅಧಿಕಾರಿಗಳನ್ನು ಕರೆದುಕೊಂಡು ಬಂದು ಎಲ್ಲ ಶಾಸಕರ ಜೊತೆಗೆ, ಮಂತ್ರಿಗಳು ನಮ್ಮ ಜೊತೆಗೆ ಸಂವಾದ ಮಾಡಬೇಕಾಗಿತ್ತು, ನಮ್ಮ ವಿಚಾರಗಳನ್ನು ಆಲಿಸಬೇಕಾಗಿತ್ತು, ಮುಂದೆ ಯಾವ ರೀತಿ ನಾನು ಕಾರ್ಯಕ್ರಮಗಳನ್ನು ರೂಪಿಸಬೇಕು ಅನ್ನೋದು ತೀರ್ಮಾನ ಮಾಡಬೇಕಾಗಿತ್ತು. ಅದು ಬಿಟ್ಟಿದ್ದಾರೆ. ನೀವು ಬಿಸಿಲಾಗ ಕುತ್ಕೊಳ್ಳಿ, ನಾವೆಲ್ಲ ಉಪ್ಪಿಟ್ಟು ಶಿರಾ ಏನೇನಿದಾವ ಸೌಲಭ್ಯಗಳನ್ನು ಹೊಡ್ಕೊಂಡು ಥಂಡ ಕುಡಿದು ನಮ್ಗೆ ಬೇಕಾದಂತಹ ಭತ್ಯೆಯನ್ನು ನಿಗದಿಪಡಿಸಿಕೊಂಡು ಸೈನ್ ಮಾಡಿದ ಮೇಲೆ ನಿಮ್ಗೆ ಜೊತೆಗೆ ನಾವು ಸಂವಾದ ಮಾಡ್ತೇವೆ. ಅದ್ರ ಅಷ್ಟರಲ್ಲಿ ನಿಮಗೆ ನೀವೆಲ್ಲ ಉಪವಾಸದಿಂದ ಏನ್ ತಿನ್ ಬಂದಿರೋ ಇಲ್ಲೆಲ್ಲ ಜೀವ ಹೋಗಿರ್ತತೆ, ಅರ್ಧ ಅರ್ಧ ಶಕ್ತಿ ಇರಂಗಿಲ್ಲ, ಅರ್ಧ ಸಾಮರ್ಥ್ಯ ಇರಂಗಿಲ್ಲ. ಕೇಳಿದ್ರು ಏನ್ ಕೇಳಬೇಕು ಅನ್ನಿಸ್ತತೆ. ಆ ಕೇಳಿದಂತ ವಿಚಾರಗಳು ಅವ್ರಿಗೆ ಗಣನೆ ತೆಗೆದುಕೊಳ್ಳೋದಿಲ್ಲ. ಈಗ ನೋಡಿ, ಅಧಿಕಾರಿಗಳು ಬರ್ತಾರೆ. 26,000 ಹೆಕ್ಟೇರ್ ಭೂಮಿಯನ್ನು ನಾವು ಆಲೆ ವೀಕ್ಷಣೆ ಮಾಡಿದ್ದೇವೆ. 36,000 ಹೆಕ್ಟೇರ್ ಭೂಮಿಯನ್ನು ನಾಶ ಆಗಿದೆ. ನಾವು NDRF ರೂಲ್ಸ್ಗೆ ನಾವು ಸಬ್ಮಿಟ್ ಮಾಡಿದ್ದೀವಿ ಅಂತ ಹೇಳಿ ಬರ್ತಾರೆ. ಯಾವಾಗ ಮಾಡ್ಯಾರ, ಯಾರು ಮಾಡ್ಯಾರ, ಯಾರ ಜೊತೆಗಿದ್ರು, ಯಾರು ಕರೆದಿದಾರ, ಯಾವ ಹೊಲವನ್ನು ವೀಕ್ಷಣೆ ಮಾಡ್ತಾರೆ, ಏನೂ ಇಲ್ಲ. ಅಷ್ಟೊತ್ತಿಗೆ ಅವನೇನ್ ಮಾಡ್ತಾ ಮಂತ್ರಿ, ಯಾವ್ದು ಮಾಡಿದಾರಂತೆ, ಮುಂದೆ ನಾವೆಲ್ಲ ಇದ್ ಮಾಡ್ತೇವೆ. ಏ ಬಳ್ಳಾರಿ ಅವರೇ, ಏ ರಾಮಣ್ಣ ಅವರೇ, ನೀವೆಲ್ಲ ನಿಮ್ಗೆಲ್ಲ ಸ್ಪಂದನೆ ಮಾಡ್ತೇವೆ, ನೀವೇನ್ ವಿಚಾರ ಮಾಡಬೇಡಿ, ಮುಂದೆ ಯಾವುದೇ ಹೋರಾಟ ಮಾಡಬೇಡಿ, ನಿಮ್ಗೆ ಎರಡೂ ಸರ್ಕಾರಗಳ ಒಂದು ನಿಗದಿಪಡಿಸಿದಂತ ನಾಲ್ಕು ಸರ್ಕಾರ ನಿಮ್ಗೆ ನಾವು ಪರಿಹಾರ ಕೊಡ್ತೇವೆ ಅಂತ ಹೇಳಿ ಇಮಿಡಿಯೇಟ್ಲಿ ಘೋಷಣೆ ಮಾಡ್ಬೋದಿತ್ತಲ್ಲ, ಸರ್ಕಾರ ಘೋಷಣೆ ಮಾಡ್ಬೋದಿತ್ತು. ಯಾರ್ಯಾರು ಒಂದೊಂದು ಎಕರೆ ಒಂದೊಂದು ಎಕರೆ ಒಂದೊಂದು ಎಕರೆ ಪ್ರದೇಶಕ್ಕೆ ಯಾರ ಭೂಮಿಯಲ್ಲಿ ಯಾವ ಬೆಳೆ ನಾಶ ಆಗಿದೆ ಅವರಿಗೆ 10,000, 15,000, 20,000, 25,000 ರೂಪಾಯಿ ನಾವು ನಿಗದಿಪಡಿಸಿದ್ದೇವೆ. ಅದನ್ನು ವೀಕ್ಷಣೆ ಮಾಡಿದ ತಕ್ಷಣ ಅಲ್ಲೇ ನಿಮಗೆ ಚೆಕ್ ಕೊಡ್ತೇವೆ, ಅಲ್ಲೇ ನಿಮ್ಮ ಅಕೌಂಟಿಗೆ ನಾವು ಜಮಾ ಮಾಡ್ತೇವೆ ಅಂತ ಯಾಕೆ ಘೋಷಣೆ ಮಾಡಬಾರ್ದಾಗಿತ್ತು? ನಾವು ಕೇಳಬೇಕಾಗಿಲ್ಲ. ನಾವು ಕೇಳಿದ ಮೇಲೆ ಅವ್ರ ವಿಚಾರ. ನಮ್ಮ ಬೆಳೆಗಳ ವೀಕ್ಷಣೆಗಾಗಿ ಅವರ ಟೀಮ್ಗಳು ಹೋಗ್ತವೆ, ಒಬ್ಬನು ಇಬ್ರು ಹೋಗ್ತಾರೆ, ಅವ್ರು ಏನ್ ಮಾಡ್ತಾರೆ ಏನ್ ಬಿಡ್ತಾರೆ ಅದನ್ನೇ ದೇವರಿಗೂ ಗೊತ್ತು, ಅವರಿಗೂ ಗೊತ್ತು. ಆದ್ರೆ ನಮ್ಮ ನಾಶ ಆಗಿದ್ದಕ್ಕೆ ನಾವು ಕೇಳ್ತಾ ಇದ್ದೇವೆ. ನಮ್ಗೆ ಲಾಭ ಆಗಿದ್ರೆ ಅಥವಾ ನಮ್ಗೆ ಉತ್ತಮವಾದಂತ ಬೆಳೆ ಬಂದಿದ್ರೆ ನಾವೇ ತೋರಿ ಕೇಳ್ತಿದ್ವಿ. ನಾವು ಯಾವಾಗಲೂ ದಾನ ಮಾಡೋರು, ನಾವು ಅನ್ನದಾನಿಗಳೇ. ನಾವು ಬೆಳೆದಂತಹ 100 ಚೀಲ ಭತ್ತದಲ್ಲಿ ನಾವು 1 ಚೀಲ ಭತ್ತ ತಿಂದು 99 ಚೀಲ ಭತ್ತ ನಾವು ಕೊಡ್ತಾ ಇದ್ದೇವೆ ಮಕ್ಕಳಿಗೆ, ಈ ದೇಶದ ಪ್ರಜೆಗಳಿಗೆ ಅನ್ನದಾನ ಮಾಡ್ತೇವೆ ನಾವು. ಅವ್ರು ಕೊಟ್ಟಂತಹ ಸಣ್ಣ ಪ್ರಮಾಣದ ಆ ಬೆಲೆಯಲ್ಲಿ ನಾವು ಮಾರಾಟ ಮಾಡ್ತೇವೆ. ಅಂತಹ ಮಹಾದಾನಿಗಳು.